ಸ್ನೇಹಿತರೆ, ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ದೀನಿ. ನಾನಿಲ್ಲಿ ಫ್ಲೈಓವರ್ ಮೇಲೆ ಹತ್ತೀನಿ, ಬನ್ನಿ ನೋಡೋಣ. ನೋಡಿ, ಫ್ಲೈಓವರ್ ಮೇಲೆ ಹತ್ತಿ ನಿಂತ್ಕೊಂಡು ನೋಡಿದರೆ ಸಂಗೊಳ್ಳಿ ರಾಯಣ್ಣ ಆರ್ಚ್, ಇದು ಮೈಸೂರು ರೋಡು. ತುಂಬ ಟ್ರಾಫಿಕ್ಕು ಇರುತ್ತೆ ಇಲ್ಲಿ. ಹಾಗೆ ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ವೃಷಭಾವತಿ ನದಿಯ ದಂಡೆಯ ಮೇಲೆ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಅದೆಲ್ಲ ತೋರಿಸ್ತೀನಿ. ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಒಂದು ಆಟೋ ಸ್ಟ್ಯಾಂಡು ಕೆಳಗಡೆ ಇದೆ, ಸಂಗೊಳ್ಳಿ ರಾಯಣ್ಣ ಆರ್ಚ್ ಕೆಳಗಡೆ. ಪುನೀತ್ ರಾಜ್ಕುಮಾರ್ ಅವರ ಒಂದು ಅದ್ಭುತವಾದ ಫೋಟೋ ನೋಡಿ. ಹಾಗೆ ಎಲ್ಲ ತೋರಿಸ್ತಾ ಇದ್ದೀನಿ. ತುಂಬ ಟ್ರಾಫಿಕ್ ಇದೆ ಇಲ್ಲಿ, ಯಾವಾಗಲೂ ಟ್ರಾಫಿಕ್ ಹೀಗೆ ಇರುತ್ತೆ ಇಲ್ಲಿ. ಸ್ವಲ್ಪ ಬೆಳಿಗ್ಗೆಯಿಂದ ಹಾಗಾಗಿ ಕಮ್ಮಿ ಇತ್ತು. ಇಲ್ಲಿ ಮಧ್ಯಾಹ್ನ ಎಲ್ಲ ಬಂದರೆ ನೋಡಿ, ಇಲ್ಲಿ ವೃಷಭಾವತಿ ನದಿ, ವೃಷಭಾವತಿ ನದಿಯ ದಂಡೆಯ ಮೇಲೆ ಒಂದು ಬೀರಲಿಂಗೇಶ್ವರ ದೇವಸ್ಥಾನದ ಮೇಲಗಡೆ ಈಶ್ವರ ದೇವರು ಧ್ಯಾನದಲ್ಲಿ ಕೂತುವ ರೀತಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಅಕ್ಕಪಕ್ಕ ಹಾಗೆ ತುಂಬ ತರಕಾರಿ ಅಂಗಡಿ ಹಾಗೆ ಹೂವಿನ ಅಂಗಡಿ ಎಲ್ಲ ಇದೆ. ಬೆಳಗ್ಗೆ ಬಂದಿದ್ದೆ ನಾನು. ನೋಡಿ, ಈ ಥರ ಇದೆ. ಇದೆಲ್ಲ ನೋಡ್ಕೊಳ್ಳಿ, ಹಾಗೆ ನಿಮಗೆ ತೋರಿಸ್ತೀನಿ. ಇಲ್ಲೇ ಬಂದರೆ ನೋಡಿ, ಒಂದು ಸ್ವಾಮೀಜಿಯ ಒಂದು ಫೋಟೋ, ಹಾಗೆ ಪಕ್ಕದಲ್ಲಿ ಒಂದು ಸರ್ಕಲಲ್ಲಿ ಕೆಂಪೇಗೌಡರ ಒಂದು ಸ್ಟ್ಯಾಚ್ಯೂ ಇದೆ. ಹಾಗೆ ಇಲ್ಲಿ ಬಂದರೆ ರಕ್ಷಣಾ ವೇದಿಕೆಯ ಒಂದು ಆಫೀಸ್ ಇದೆ. ಆಫೀಸ್ ಒಳಗಡೆ ಒಂದು ವಿಗ್ರಹ, ಅದ್ಭುತವಾದ ದೇವಿಯ ವಿಗ್ರಹ ಇದೆ. ತುಂಬ ಚೆನ್ನಾಗಿದೆ ಕೆಂಪೇಗೌಡರ ವಿಗ್ರಹ ನೋಡಿ. ತುಂಬ ಇದೆಲ್ಲ ನಿಮಗೆ ಸರ್ಕಲಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಬೀರಲಿಂಗೇಶ್ವರ ಒಂದು ದೇವಸ್ಥಾನ ಕೂಡ ತೋರಿಸ್ತೀನಿ, ಅದ್ರ ಒಳಗಡೆ ಹೋಗೋಣ. ಹಾಗೆ ಇಲ್ಲಿ ಸರ್ಕಲಲ್ಲಿ ಹಾಗೆ ನಿಮಗೆ ತೋರಿಸ್ತೀನಿ. ಇದೆಲ್ಲ ನಿಮಗೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಈ ಒಂದು ವೃಷಭಾವತಿ ನದಿಯ ದಂಡೆಯ ಮೇಲೆ ಇರುವಂಥ ಒಂದು ಬೀರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನ. ಹಾಗೆ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಪಾರ್ಕ್ ಕೂಡ ಇದೆ. ಇಲ್ಲಿಯ ಜನರು ಎಲ್ಲ ಹಬ್ಬಗಳನ್ನು ತುಂಬ ಅದ್ಭುತವಾಗಿ ಆಚರಿಸ್ತಾರೆ. ನೋಡಿ, ನಾಡಪ್ರಭು ಶ್ರೀ ಕೆಂಪೇಗೌಡರ ಭವನ ಅಂತ ಇದೆ. ಶ್ರೀ ಆದಿಶಕ್ತಿ ಹುಲಿಯೂರಮ್ಮ ಕೃಪೆ ಅಂತ ಹಾಕಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ಈ ಒಂದು ರಕ್ಷಣಾ ವೇದಿಕೆಯ ಒಂದು ಆಫೀಸು. ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಇದೆಲ್ಲ ನೀವು ನೋಡ್ಕೊಳ್ಳಿ. ಇದರೊಳಗಡೆ ಶ್ರೀ ಆದಿಶಕ್ತಿ ಹುಲಿಯೂರಮ್ಮ ದೇವಿ ತುಂಬ ಅದ್ಭುತವಾಗಿದೆ. ಈ ವಿಗ್ರಹ ಒಳಗಡೆ ತುಂಬ ಚೆನ್ನಾಗಿದೆ ಆಫೀಸಲ್ಲಿ. ಇದೆಲ್ಲ ನೋಡ್ಕೊಳ್ಳಿ. ಹಾಗೆ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆರ್ಚ್ ಇದೆ ನೋಡಿ. ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೆ ತುಂಬ ಚೆನ್ನಾಗಿದೆ. ಬನ್ನಿ, ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ದೇವಸ್ಥಾನದಲ್ಲಿ ಶಿವರಾತ್ರಿ, ಕಾರ್ತಿಕ ಮಾಸ, ಯುಗಾದಿ, ಹಾಗೆ ಸಂಕ್ರಾಂತಿ ತುಂಬ ಅದ್ಭುತವಾಗಿ ಹಬ್ಬಗಳೆಲ್ಲ ಆಚರಿಸ್ತಾರೆ. ಇಲ್ಲಿ ಶಬರಿಮಲೆ ಮಾಲೆ ಹಾಕಿದಂಥ ಸ್ವಾಮಿಗಳು ಕೂಡ ಇಲ್ಲಿ ಇರುಮುಡಿ ಕಟ್ಟಿ ಆ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತಾರೆ ಇಲ್ಲಿಂದ. ನಾನು ಕೂಡ ಇಲ್ಲಿ ಬಂದು ಇರುಮುಡಿ ಕಟ್ಕೊಂಡು ಅಯ್ಯಪ್ಪ ಸ್ವಾಮಿ ನೋಡೋಕ್ಕೆ ಹೋಗಿದ್ದೀನಿ. ಇಲ್ಲಿ ಬಿಲ್ವಪತ್ರೆ ಮರ ಹಾಗೂ ಬನ್ನಿ ಮರ ಇದೆ. ತುಂಬ ಚೆನ್ನಾಗಿದೆ, ಅಚ್ಚುಕಟ್ಟಾದ ಒಂದು ದೇವಸ್ಥಾನ. ಇಲ್ಲಿ ಶಿವ ದೇವರು ಒಂದು ಅದ್ಭುತವಾದ ಧ್ಯಾನದಲ್ಲಿ ಕೂತುವ ರೀತಿ ಕಾಣುತ್ತೆ. ಹಾಗೆ ಡಮರುಗ, ಓಂ, ಒಂದು ತ್ರಿಶೂಲ ಇದೆಲ್ಲ ನೋಡ್ತಾ ಇದ್ದರೆ ತುಂಬ ಅದ್ಭುತವಾಗಿ ಕಾಣುತ್ತೆ. ಈ ಒಂದು ದೇವಸ್ಥಾನ ತುಂಬ ಚೆನ್ನಾಗಿದೆ. ವೃಷಭಾವತಿ ನದಿಯ ದಂಡೆಯ ಮೇಲೆ ಈ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ, ಈ ದೇವಸ್ಥಾನದ ಒಳಗಡೆ ಹೋಗೋಣ. ಹಾಗೆ ದೇವಸ್ಥಾನ ಎಂಟ್ರೆನ್ಸಲ್ಲಿ ಒಂದು ಅದ್ಭುತವಾದ ಬಸವಣ್ಣನ ಒಂದು ದ್ವಾರ ಬಾಗಿಲಿದೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ, ತುಂಬ ಅದ್ಭುತವಾಗಿದೆ. ವೃಷಭಾವತಿ ನದಿಯ ಮೇಲೆ ಇದೆ, ನದಿಯ ದಂಡೆ ಮೇಲೆ ಇದೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಒಳಗಡೆ ಎಲ್ಲ ಹೋಗೋಣ, ಇಲ್ಲಿ ಪ್ರಸಾದ ಕೊಡ್ತಾರೆ. ಹಾಗೆ ತುಂಬ ಚೆನ್ನಾಗಿದೆ. ಚಿಕ್ಕದಾದರೂ ಚೊಕ್ಕವಾಗಿ ತುಂಬ ಅದ್ಭುತವಾಗಿದೆ ಈ ಒಂದು ದೇವಸ್ಥಾನ. ಇಲ್ಲಿ ನೋಡಿ, ಈ ದೇವಸ್ಥಾನದ ಮುಂದೆ ವಿಶಾಲವಾಗಿದೆ ಈ ದೇವಸ್ಥಾನ. ನಾವಿಲ್ಲಿ ಅರ್ಚಕರನ್ನ ಕೇಳ್ಬೋದು, ಜಾತಕ ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ನಾವು ಎಲ್ಲ ವಿಶೇಷವಾದ ಪೂಜೆ ಕೂಡ ಮಾಡಿಸ್ಬೋದು, ಅಭಿಷೇಕ ಎಲ್ಲ ಮಾಡಿಸ್ಬೋದು. ನೋಡಿ, ಈ ಥರ ಇದೆ ನೋಡಿ. ಎದುರುಗಡೆ ಮುಂದೆ ಬಿಲ್ವಪತ್ರೆ ಮರ ಹಾಗೂ ಬನ್ನಿ ಮರ ಕೂಡ ಇದೆ, ಕಟ್ಟೆ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಈ ಬೀರಲಿಂಗೇಶ್ವರ ದೇವಸ್ಥಾನದ ಒಳಗಡೆ ಹೋಗಿ ಕೇಳೋಣ ಬನ್ನಿ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಬೀರಲಿಂಗೇಶ್ವರ ದೇವಸ್ಥಾನದ ಒಂದು ದೇವರ ಪಕ್ಕ ಅಕ್ಕಪಕ್ಕ ಒಂದು ಗಣೇಶ ಹಾಗೂ ಸುಬ್ರಹ್ಮಣ್ಯ ಇರುವಂಥ ಒಂದು ವಿಗ್ರಹ ಇದೆ. ಇಲ್ಲಿ ಅರ್ಚಕರು ತುಂಬ ಅದ್ಭುತವಾಗಿ ಪೂಜೆ ಮಾಡ್ತಾರೆ. ಹಾಗೆ ಇಲ್ಲಿ ನಾವು ಪೂಜೆ ಏನಾರ ಮಾಡಿಸ್ಬೇಕು ಅಂದರೆ ಅರ್ಚಕರನ್ನ ಕೇಳ್ಬೋದು. ಅವರು ಹಾಗೆ ನಮ್ಮ ಜಾತಕ ಕೂಡ ಇಲ್ಲಿ ಹೇಳ್ತಾರೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಪೂಜೆ ಮಾಡ್ತಾರೆ ಅರ್ಚಕರು. ತುಂಬ ಇಲ್ಲಿ ವಿಶೇಷ ದಿನಗಳು ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ಈ ಒಂದು ಬೀರಲಿಂಗೇಶ್ವರ ದೇವಸ್ಥಾನ. ಬೀರಲಿಂಗೇಶ್ವರ ನೋಡಿ ಕಣ್ತುಂಬಿಕೊಳ್ಳಿ. ಸ್ವಾಮಿ ಸ್ವಾಮಿ ಬೀರಲಿಂಗೇಶ್ವರ ಎಲ್ಲರಿಗೂ ಒಳ್ಳೆಯದು ಮಾಡಲಪ್ಪ ಅಂತ ಬೇಡ್ಕೊಳ್ತಾ ಇದ್ದೀನಿ ನಾನು. ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ಸುಬ್ರಹ್ಮಣ್ಯ ಒಂದು ದೇವರು ತುಂಬ ಅದ್ಭುತವಾಗಿ ಚಿಕ್ಕದಾಗಿ ಚೊಕ್ಕದಾಗಿದೆ. ಈ ಒಂದು ದೇವಸ್ಥಾನ ತುಂಬ ವಿಶಾಲವಾಗಿ ಚೆನ್ನಾಗಿದೆ ಈ ದೇವಸ್ಥಾನ. ನೋಡಿ, ಈಶ್ವರ ಲಿಂಗದ ಮುಂದೆಗಡೆ ಒಂದು ಬಸವಣ್ಣ ಇದೆ. ಹಾಗೆ ನೋಡಿ, ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ದೇವಸ್ಥಾನ ಒಂದು ರೌಂಡು ಒಳಗಡೆ ಎಲ್ಲ ನೋಡಿ, ಹಾಗೆ ನೋಡ್ಕೊಂಡು ಆ ದೇವರ ಒಂದು ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಬನ್ನಿ. ಓಂ ಈಶ್ವರ, ಓಂ ಬೀರಲಿಂಗೇಶ್ವರಾಯ ನಮಃ. ಬನ್ನಿ ನೋಡೋಣ. ಇಲ್ಲಿ ಅರ್ಚಕರು ಅದ್ಭುತವಾಗಿ ಪೂಜೆ ಮಾಡ್ತಾರೆ. ಇಷ್ಟು ಹೇಳ್ತಾ ನನ್ನ ಒಂದು ವಿಡಿಯೋ ಇಲ್ಲಿಗೆ ಎಂಡು ಮಾಡ್ತೀನಿ. ಹಾಗೆ ಪ್ರಸಾದ ಎಲ್ಲ ಇರುತ್ತೆ ಇಲ್ಲೆಲ್ಲ, ಬರ್ಬೋದು ಬನ್ನಿ ಈ ಒಂದು ದೇವಸ್ಥಾನಕ್ಕೆ. ಶ್ರೀ ಬೀರಲಿಂಗೇಶ್ವರ ಕ್ಷೇತ್ರ ಅಂತ ಹಾಕಿದ್ದಾರೆ ಮುಂದಗಡೆ. ನನ್ನ ಹೆಸರು, ನನ್ನ ಚಾನಲ್ಲು ಎಸ್ ಕೆ ಹರಿಸಮುದ್ರ ಚಾನಲ್ ನೋಡಿ, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಜೈ ಬೀರಲಿಂಗೇಶ್ವರ ಸ್ವಾಮಿ ದೇವ ನಮಃ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಒಂದು ಚಿಕ್ಕದಾದ ಒಂದು ಚೊಕ್ಕದಾಗಿ ಹೇಳಿರುವ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ನಿಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ಹೇಳ್ತಾ ನನ್ನ ಎಸ್ ಕೆ ಹರಿಸಮುದ್ರ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಈ ಒಂದು ಅದ್ಭುತವಾದ ವಾತಾವರಣ ನಿಮಗೆಲ್ಲ ತೋರಿಸಿದ್ದೀನಿ. ಈ ಒಂದು ದೇವಸ್ಥಾನದಲ್ಲಿ ಏನೆಲ್ಲ ಇದೆ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಹಾಗೆ ನನ್ನ ಒಂದು ಎಸ್ ಕೆ ಹರಿಸಮುದ್ರ ಚಾನಲಿಗೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನಿಮಗೆಲ್ಲರನ್ನೂ ನಾನು ಬೇಡ್ಕೊಳ್ತಾ ಇದ್ದೀನಿ. ಇನ್ನು ಅದ್ಭುತವಾಗಿದೆ ಈ ಒಂದು ದೇವಸ್ಥಾನ. ಇದು ವೃಷಭಾವತಿಯ ನದಿಯ ದಂಡೆಯ ಮೇಲೆ ಬೀರಲಿಂಗೇಶ್ವರ ಒಂದು ದೇವರಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.